ಹ್ಞೂ, ರೆಡಿ, ಸ್ಟಾರ್ಟ್.
ನಮ್ಮ ಉಮಾಶ್ರೀ ಮೇಡಮ್ ಇದ್ರೆ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಸುಮಾರು ಹದಿನೈದು ವರ್ಷಗಳಿಂದ ಏನಪ್ಪ ಅಂತ ವಿಕಲಚೇತನ ಹೋರಾ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಎರಡು ಸಾವಿರದ ಏನಪ್ಪ ಅಂತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ವಿಕಲಚೇತನರಿಗೆ ಒಂದೇ ಒಂದು ರೂಪಾಯಿ ಕೂಡ ಏನಪ್ಪ ಅಂತಂದ್ರೆ ಬಜೆಟ್ನಲ್ಲಿ ಮಂಡನೆ ಮಾಡಿಲ್ಲ. ಈ ಸರ್ಕಾರ ಇವತ್ತು ಸಾಕಷ್ಟು ಏನಪ್ಪ ಅಂತಂದ್ರೆ ಬಿಟ್ಟಿ ಭಾಗ್ಯ ಯೋಜನೆಗಳನ್ನು ತಂದು ಏನಪ್ಪ ಅಂತಂದ್ರೆ ಇವತ್ತು ವಿಕಲಚೇತನರಿಗೆ ಆರ್ಥಿಕವಾಗಿ ಸಂಕಷ್ಟಕ್ಕೆ ಈಡು ಮಾಡಿದ್ದಾರೆ. ನಮಗೆ ನಮಗೆ ಏನಪ್ಪ ಅಂತ ಇರ್ತಕ್ಕಂಥ ಮೀಸಲಾತಿ ಹಣದಲ್ಲಿ ಕೂಡ ಏನಪ್ಪ ಅಂತಂದ್ರೆ ಬಿಟ್ಟಿ ಭಾಗ್ಯಗಳಿಗೆ ಬಳಕೆ ಮಾಡಿಕೊಂಡು ನಮ್ಮನ್ನು ಏನಪ್ಪ ಅಂತಂದ್ರೆ ಕಂಗಾಲರಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ಮುಂದಿನ ಮುಂದಿನ ದಿನಮಾನಗಳಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಬೃಹತ್ ಪ್ರಮಾಣದ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಮಾಡ್ತಾ ಇದ್ವಿ. ಎಲ್ಲ ರಾಜ್ಯದ ವಿಕಲಚೇತನರು ಈ ಹೋರಾಟದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಏನು ಈ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅಧಿವೇಶನ ಬೆಂಗಳೂರಿನಲ್ಲಿ ಏನು ನಡೀತಾ ಇದೆ, ಈ ಅಧಿವೇಶನದಲ್ಲಿ ವಿಕಲ ಇಲ್ಲಿಯವರೆಗೂ ಕೂಡ ಈ ಒಂದು ವಾರಗಳ ಕಾಲ ಈ ಒಂದು ಅಧಿವೇಶನ ನಡೆದರೂ ಈ ವಿಕಲಚೇತನರ ಬಗ್ಗೆ ಯಾವುದೇ ಒಂದು ಯೋಜನೆಗಳ ಒಂದು ಮಾತನಾಡಲಿಕ್ಕೆ ಯಾವ ಸಚಿವರು ಕೂಡ ಮುಂದಾಗಿಲ್ಲ. ಬಹುಶಃ ನಾನು ಹೇಳ್ತಾ ಇದ್ದೀನಿ, ವಿಕಲಚೇತನರ ಮಾಸಾಸನಕ್ಕಾಗಿ ತಾವುಗಳು ಈ ಬಾರಿ ಇನ್ನೂ ಬಜೆಟ್ನಲ್ಲಿ ಇನ್ನೂ ಎರಡು ಮೂರು ದಿವಸ, ಇನ್ನೂ ನಾಲ್ಕು ದಿವಸ ಟೈಮ್ ಇದೆ. ಇಷ್ಟರಲ್ಲೇನ ಈ ನಮ್ಮ ವಿಕಲಚೇತನರ ಮಾಸಾಸನವನ್ನು ಹೆಚ್ಚಿಗೆ ಮಾಡ್ರಿ ಅಂತಕ್ಕಂಥ ಒಂದು ವಿನಂತಿಯನ್ನು ಕೂಡ ನಾನು ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟದ ಪರವಾಗಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪರವಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ ಈ ಸರ್ಕಾರಕ್ಕೆ. ಯಾಕಪ್ಪ ಅಂತಂದ್ರೆ ಈಗ ನಾವು ನೋಡಾಕತ್ತೀವಿ, ಈಗ ನಾವು ಸುಮಾರು ಈಗ ಚಳಿಗಾಲ ಅಧಿವೇಶನದಾಗೂ ಕೂಡ ನಮ್ಮ ವಿಕಲಚೇತನರಿಗೆ ನಮ್ಮ ಮಾಸಾಸನ ಹೆಚ್ಚಿಗೆ ಮಾಡ್ತಾರೆ ಅಂತಕ್ಕಂಥ ಒಂದು ನಮ್ಮದು ಉದ್ದೇಶ ಇತ್ತು. ಯಾಕಪ್ಪ ಅಂತಂದ್ರೆ ನಾವು ಇಲ್ಲಿ ಹಲವಾರು ಸಾರಿ ಸಚಿವರಿಗೆ, ಆಮೇಲೆ ಶಾಸಕರಿಗೆ, ಸಂಸದರಿಗೆ, ಎಂ ಪಿಗಳಿಗೆ ಎಲ್ಲರಿಗೂ ಕೂಡ ನಾವು ಮನವಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೀವಿ. ಯಾಕಂತಂದ್ರೆ ನಾವು ವಿಕಲಚೇತನರು ಹೋಗಿ ಪ್ರತಿಭಟನೆ ಮಾಡಬಾರ್ದು, ಒಂದು ಮನವಿ ಮುಖಾಂತರ ಈ ಸರ್ಕಾರಕ್ಕೆ ನಾವು ವಿನಂತಿಯನ್ನು ಮಾಡ್ಕೋಬೇಕು ಅಂತಕ್ಕಂಥ ಒಂದು ದೃಷ್ಟಿಯಂತ್ರ ನಾವು ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಸರ್ಕಾರ ಈ ಬಾರಿ ಇನ್ನೂ ಅಧಿವೇಶನ ಚಾಲೂ ಇದೆ. ಈ ಅಧಿವೇಶನದಲ್ಲಿ ನಮ್ಮ ಮಾಸಾಸನಕ್ಕೆ ನೀವು ಪ್ರಾತಿನಿಧ್ಯ ಕೊಟ್ಟಿದ್ದೇ ಆದರೆ ನಿಮಗೆ ಒಂದು ಈ ಒಂದು ವಿಕಲಚೇತನರ ಒಂದು ಪುಣ್ಯವನ್ನು ತರ್ತೈತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀವಿ. ಇಲ್ಲದೇ ಇದ್ರೆ ನಿಮಗೆ ಈ ವಿಕಲಚೇತನದ ಒಂದು ಒಂದು ಶಾಪನೂ ಕೂಡ ಮೂಡ್ತೈತಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಈ ಒಂದು ನಮ್ಮ ಒಂದು ಕರೆಗೆ ಹೋಗೊಟ್ಟು ತಾವುಗಳು ಈ ಮಾಸಾಸನವನ್ನು ಹೆಚ್ಚಿಗೆ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಮಾನದಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಯಾವ ರೀತಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಇಡೀ ರಾಜ್ಯದ ಎಲ್ಲ ಸಂಘ ಸಂಸ್ಥೆಗಳ ಒಗ್ಗೂಡಿಸಿಕೆ ಮಾಡಿ ನಿಮಗೆ ಸರ್ಕಾರಕ್ಕೆ ನಾವು ಯಾವ ರೀತಿ ಬಿಸಿ ತಟ್ಟಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದಿಂದ ಇವತ್ತು ನಮ್ಮ ಎಮ್ ಎಸ್ ಕೆ ಕಾಲೇಜಿನಲ್ಲಿ ನಮ್ಮ ವಿಕಲಚೇತನರ ಅವಳಿ ಜಿಲ್ಲೆಯ ಮುಖಂಡರ ಇವತ್ತು ಸಭೆ ಆಯಿತು. ಈ ಸಭೆಯಲ್ಲಿ ಮುಖ್ಯವಾಗಿ ಏನು ತೀರ್ಮಾನ ಆಯ್ತಪ್ಪ ಅಂದ್ರೆ, ಬಸವನ ಬಾಗೇವಾಡಿ ಬಸವಣ್ಣನ ನಾಡಿನಿಂದ ಬೆಂಗಳೂರಿಗೆ, ಅಂದ್ರೆ ಕೃಷ್ಣೆಯಿಂದ ಕಾವೇರಿ ಕಡೆಗೆ ಅನ್ನೋ ಒಂದು ದೇವ ವಾಕ್ಯವನ್ನು ಇಟ್ಟುಕೊಂಡು ಬಸವಣ್ಣ ಬಾಗೇವಾಡಿಯಿಂದ ದಿನಾಂಕ ಹತ್ತೊಂಬತ್ತರಂದು, ಇದೇ ತಿಂಗಳ ಹತ್ತೊಂಬತ್ತರಂದು ಬೈಕ್ ಮುಖಾಂತರ ಸುಮಾರು ಎರಡು ನೂರಕ್ಕೂ ಹೆಚ್ಚು ಯಂತ್ರ ಚಾಲಿತ ವಾಹನದ ಮುಖಾಂತರ ಬೆಂಗಳೂರಿಗೆ ಚಲೋ ಅನ್ನೋ ಒಂದು ಹೋರಾಟ ಇಟ್ಕೊಂಡು ಇಟ್ಕೊಂಡಿದ್ದೀವಿ. ಈ ಹೋರಾಟದ ನೇತೃತ್ವವನ್ನು ನಮ್ಮ ಮಲ್ಲಿಕಾರ್ಜುನ್ ಅವರು ಮತ್ತು ಅವ್ರ ತಂಡ ವಹಿಸ್ಕೊಂಡಿದೆ. ಈ ಒಂದು ಹೋರಾಟ ಕಾರಣ ಏನಂತಂದ್ರಪ್ಪ ಅಂದ್ರೆ, ಈ ಸಾರಿ ಬಜೆಟ್ನಲ್ಲಿ ವಿಕಲಚೇತನರಿಗೆ ಯಾವುದೇ ಒಂದು ಆಶಾದಾಯಕ ಬಜೆಟ್ ಆಗಿಲ್ಲ. ಆ ಒಂದು ನಿಟ್ಟಿನೊಳಗ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮನ್ನು ಕಡೆಗಣಿಸಿದೆ ಅಂತ ಹೇಳಲಿಕ್ಕೆ ಈ ಸದ್ಯ ನೋವಾಗತ್ತ. ಕಾರಣ ಏನಂತಂದ್ರಪ್ಪ ಅಂದ್ರೆ, ಈಗ ನಾವು ಅದೇ ವಿಚಾರವನ್ನು ಇಟ್ಕೊಂಡು ಬೆಂಗಳೂರಿಗೆ ಚಲೋವನ್ನು ಇಟ್ಕೊಂಡಿದ್ದೀವಿ. ದಿನಾಂಕ ಇಪ್ಪತ್ತೊಂದನೇ ತಾರೀಕಿಗೆ ಬೆಂಗಳೂರನ್ನ ತಲುಪ್ತೀವಿ. ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕಿಗೆ ನಾವು ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆ, ಸಂಬಂಧಪಟ್ಟ ಕಾರ್ಯದರ್ಶಿಗಳಿಗೆ, ನಿರ್ದೇಶಕರಿಗೆ ಮನವಿಯನ್ನು ಕೊಡ್ತಕ್ಕಂಥದ್ದು ಮಾಡ್ತೀವಿ. ಈ ಮನವಿಗೂ ಕೂಡ ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ಬರ್ತಕ್ಕಂಥ ಚಳಿಗಾಲದ ಏನಿದೆ, ಆ ಚಳಿಗಾಲದಲ್ಲಿ ಚಳಿಗಾಲದ ಅಧಿವೇಶನ ಮುಂಚಿತವಾಗಿ ಒಂದು ತಿಂಗಳ ಮುಂಚಿತವಾಗಿ ನಮ್ಮ ನಾಯಕರು ಹೇಳ್ದಂಗೆ ಉಗ್ರವಾದಂಥ ಅನಿರ್ದಿಷ್ಟ ಕಾಲ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಾವು ಹಿಂದೆ ತಗೊಳ್ಳಲ್ಲ ಅನ್ನೋ ಒಂದು ವಿಚಾರವನ್ನು ನಾವು ಇವತ್ತ ರಾಜ್ಯದ ಎಲ್ಲ ವಿಕಲಚೇತನ ಗಮನಕ್ಕೆ ತರ್ತಾ ಇದ್ದೀವಿ. ಇಲ್ಲಿ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ವಿಕಲಚೇತನರಿದ್ದಾರೆ. ಅಲ್ಲಿ ಕನಿಷ್ಠ ಹನ್ನೆರಡು ಲಕ್ಷ ಜನ ವಿಕಲಚೇತನರು ಬೆಳಗಾವಿ ಬೆಳಗಾವಿನ ಅಧಿವೇಶನದ ಮುಂಚಿತವಾಗಿ ನಮ್ಮ ಏನು ಸ್ಟ್ರೆಂತ್ ಐತೆ, ನಮ್ಮ ಹಕ್ಕು ಏನೈತೆ, ನಮ್ಮನ್ನು ಕಡೆಗಣಿಸಿದ ಸರ್ಕಾರಕ್ಕೆ ಏನು ಪರಿಣಾಮ ಆಗ್ತೈತೆ ಅನ್ನೋ ಒಂದು ವಿಚಾರವನ್ನು ತಾವು ಕಾದು ನೋಡ್ಬೇಕಾಗತ್ತಾ. ನೀವು ನಮ್ಮ ನಮ್ಮನ್ನು ಕಡೆಗಣಿಸಿದರೆ ಯಾವುದೇ ಕಾರಣಕ್ಕೂ ವಿಕಲಚೇತನರಿಗಾಗಿ ನೀವು ಸರ್ಕಾರದಲ್ಲಿ ತೀರ್ಮಾನ ತಗೊಂಡಿರಿ. ನಾವು ಎರಡು ಸಾವಿರ ಹದಿನಾರು ಕಾನೂನನ್ನು ಅನುಷ್ಠಾನಕ್ಕೆ ತರ್ತೀವಿ. ಎರಡು ಸಾವಿರ ಕಾನೂನಲ್ಲಿ ಹೇಳಿದಂಥ ಎಲ್ಲ ವಿಚಾರಗಳನ್ನು ತಾವು ಯಾವುದಕ್ಕೂ ಕೂಡ ಒಂದು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ವಿಕಲಚೇತನರ ಒಂದು ಏಳಿಗೆಗಾಗಿ ಶ್ರಮಿಸ್ತಾ ಇಲ್ಲ ಅನ್ನೋ ಒಂದು ನೋವು ನಮಗಾಗಿದೆ. ಇದನ್ನೆಲ್ಲ ನೀವು ಬಗೆಹರಿಸದೆ ಹೋದಲ್ಲಿ, ಇದಕ್ಕೆಲ್ಲ ವ್ಯವಸ್ಥೆ ಮಾಡದೆ ಹೋದಲ್ಲಿ ಬೆಳಗಾವಿ ಅಧಿವೇಶನಕ್ಕೆ ತಾವು ಹೋರಾಟ ನೋಡಬೇಕಾಗತ್ತಾ, ಇಲ್ಲಾಂದ್ರೆ ಸರ್ಕಾರಕ್ಕೆ ಇದರಿಂದ ನಷ್ಟ ಆಗತ್ತ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ನಮಸ್ಕಾರ. ಅಶೋಕ್.
ಕರ್ನಾಟಕ ರಾಜ್ಯ ಅಂಗವಿಕಲರಿಂದ ಇವತ್ತು ದಿವಸ ಒಂದು ಅಖಿಲ ಕರ್ನಾಟಕದ ಒಂದು ಹೋರಾಟದ ರೂಪುರೇಷೆ ಕುರಿತು ನಾವು ಮಾತನಾಡಿದೆವು. ಹೌದು ಸ್ನೇಹಿತರೆ, ಸುಮಾರು ಒಂದು ಹದಿನೈದು ವರ್ಷದಿಂದ ಎಲ್ಲ ಸರ್ಕಾರಗಳು ನೋಡೋದಾಯ್ತು, ಯಾವ ಸರ್ಕಾರ ಕೂಡ ನಮ್ಮ ಅಂಗವಿಕಲರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ನಮ್ಮದು ಮೊದಲನೇದೇನಪ್ಪ ಅಂದ್ರೆ ಡಿಸೆಂಬರ್ ಮೂರನೇ ತಾರೀಕಿಯನ್ನು ನಾವು ಬಹಿಷ್ಕಾರ ಮಾಡಬೇಕು. ಎರಡನೇದು, ನಾವು ಯಾವ ರೀತಿ ರೈತರು ಬೆಳಗಾವಿ ಬೆಂಗಳೂರು ಚಲೋ ಹಚ್ಚಿದ್ರು ಅದೇ ರೀತಿಯಲ್ಲಿ ನಾವು ಇಂದು ಬೆಳಗಾವಿ ಚಲೋ ಅನ್ನೋ ಒಂದು ದಯೆ ಒಂದು ವಾಕ್ಯ ಇಟ್ಕೊಂಡು ನಾವು ಇವತ್ತಿನ ದಿವಸ ಈ ಒಂದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನಪ್ಪ ಅಂದ್ರೆ ಬರುವಂಥ ಚಳಿಗಾಲ ಅಧಿವೇಶನದಲ್ಲಿ ಪ್ರತಿಯೊಬ್ಬ ಅಂಗವಿಕಲರು ಇದನ್ನೇ ಅವನಿಗೆ ತಿಳ್ಕೊಬೇಕು, ಮತ್ತೊಂದು ಏನೂ ಇಲ್ಲ. ನಾಳೆ ಚ ಚಳಿಗಾಲ ಅಧಿವೇಶನ ಶುರು ಇದೆ ಅಂದ್ರೆ ನಾವು ಅಂಗವಿಕಲರು ಎಲ್ಲರೂ ಕೂಡ ಬೆಳಗಾವದಲ್ಲಿ ಸೇರ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ರಾಜ್ಯದ ಎಲ್ಲ ಅಂಗವಿಕಲರಿಗೆ ವಂದಿಸುತ್ತಾ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಎಲ್ಲರಿಗೂ ಸಾಕಷ್ಟು ರೀತಿಯಿಂದ ಕೆಲಸ ಮಾಡಿದಂಥ ವ್ಯಕ್ತಿ ಜನಪ್ರಿಯ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಮೊದಲು ನಮ್ಮ ಅಂಗವಿಕಲರನ್ನ ಕಡೆಗಣಿಸಿದ್ದಾರೆ. ಆದರೂ ಇನ್ನು ಎಚ್ಚೆತ್ಕೊಳ್ಳಿ, ಯಾಕೆ ಹಲವಾರು ಸಾರಿ ನಾವು ಹೋರಾಟ ಮಾಡಿದ್ರು ಅದು ಪ್ರತಿಫಲನೆ ಇಲ್ಲ. ಈಗ ಬರುವಂಥ ಚಳಿಗಾಲ ಅಧಿವೇಶನ ಏನೈತಿ, ಆ ಚಳಿಗಾಲ ಅಧಿವೇಶನದಲ್ಲಿ ನಾವು ಇಡೀ ರಾಜ್ಯದ ಎಲ್ಲ ಅಂಗವಿಕಲರು ಕೂಡಿಕೊಂಡು ಒಂದು ಉಗ್ರವಾದಂಥ ಒಂದು ತಮ್ಮ ಹೋರಾಟ ಮಾಡ್ತೇವೆ. ಅತಿ ಹೆಚ್ಚು ಜನ ನಾವು ಸೇರಿಸ್ತೇವೆ. ಪ್ರಥಮ ಸಭೆ ಅದು ಬಿಜಾಪುರದಲ್ಲಿ ಇವತ್ತು ಸೇರಿ ನಾವು ಎಲ್ಲ ಒಂದು ತೀರ್ಮಾನ ಮಾಡಿದ್ದೇವೆ. ಇನ್ನು ಮುಂದಾದರೂ ಈ ಒಂದು ನಮ್ಮ ಹೇಳಿಕೆಯನ್ನು ಗಮನಿಸಿ ನಮ್ಮ ಅಂಗವಿಕಲರಿಗೆ ಸೂಕ್ತ ಬಜೆಟ್ನಲ್ಲಿ ಎಲ್ಲ ರೀತಿಯಿಂದ ಸವಲತ್ತು ಒದಗಿಸಬೇಕಂತೇಳಿ ನಾನು ಇದು ಒಂದು ಮನವಿ ಅಲ್ಲ, ಎಚ್ಚರಿಕೆ. ಒಂದೇಳೆ ನೀವು ಎಚ್ಚರಿಕೆ ಕೊಟ್ಟೆವಪ್ಪ ಅಂತಂದ್ರೆ ಇದನ್ನು ದಯವಿಟ್ಟು ಸ್ವೀಕರಿಸಿ ಮುಂದೆ ಆ ಚಳಿಗಾಲ ಅಧಿವೇಶನಕ್ಕೆ ತಾವು ಎಡಿ ಮಾಡಿಕೊಡಬಾರ್ದು ಅಂತೇಳಿ ಮತ್ತೊಮ್ಮೆ ತಾವು ನಾನು ಈ ಒಂದು ಎಲ್ಲ ನಮ್ಮ ಮುಖಂಡರ ಪರವಾಗಿ ತಮಗೆ ಎಚ್ಚರಿಕೆ ಕೊಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾಗೆ.
ನೀವು ಸ್ಟಾರ್ಟ್ ಅಂತ ಹೇಳ್ಬಿಡ್ರಿ.
ಸ್ಟಾರ್ಟ್.
ಇವತ್ತಿನ ದಿವಸ ನಾವು ಸಭೆಯಲ್ಲಿ ಏನು ಚರ್ಚೆಗಳು ಮಾಡಿದ್ದೀವಲ್ಲ, ಈ ಚರ್ಚೆಯಲ್ಲಿ ನಾವು ಬರೀ ಚರ್ಚೆಯಾಗಿ ಮಾತುಗಳಲ್ಲಿ ಉಳಿ- ಉಳಿಯಂಗಿಲ್ಲ. ಬರುವ ಚಳಿಗಾಲ ಅಧಿವೇಶನದಲ್ಲಿ ಸುಮಾರು ನಮ್ಮ ರಾಜ್ಯದಂತ್ರ ಐದು ಸಾವಿರ ಮೇಲ್ಪಟ್ಟು ವಿಕಲಚೇತನರು ಬಂದು ನಮಗೆ ನ್ಯಾಯ ಸಿಗೋವರೆಗೂ ಒಂದು ತಿಂಗಳಗಟ್ಟಲೆ ಆಗಲಿ, ಅದು ಎರಡು ತಿಂಗಳಾಗಲಿ, ನಮ್ಮ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
Start start.
ಹಾಂ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಪ್ರತಿ ಬಾರಿ ಬಜೆಟಿನಲ್ಲಿ ಆಗಲಿ, ಪ್ರತಿಯೊಂದು ಕ್ರಿಯಾ ಯೋಜನೆ ಮಾಡಿರೋದಾಗಲಿ ಅಂಗವಿಕಲರನ್ನು ಕಡೆಗಣಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಸೊ ಹಾಗಾಗಿ ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ನಾವು ಇಲ್ಲಿ ಒಂದು ಪೂರ್ವಭಾವಿ ಸಭೆ ಸಭೆ ಏನಪ್ಪ ಅಂದ್ರೆ ಬರುವ ಒಂದು ಚಳಿಗಾಲ ಅಧಿವೇಶನದಲ್ಲಿ ಇಡೀ ರಾಜ್ಯದ ಅಂಗವಿಕಲರನ್ನು ಒಗ್ಗೂಡಿಸಿ ಒಂದು ರಾಜ್ಯ ಮಟ್ಟದ ಹೋರಾಟವನ್ನು ಕೈಗೊಳ್ಳುವ ಸಲುವಾಗಿ ಇವತ್ತಿನ ದಿವಸ ನಾವು ಬಿಜಾಪುರದಲ್ಲಿ ಪೂರ್ವಭಾವಿ ಸಭೆಯನ್ನು ಸೇರಿದ್ದೀವಿ. ಸಭೆಯಲ್ಲಿ ಹಲವಾರು ವಿಷಯಗಳು ಚರ್ಚೆಯಾದವು. ಬರುವಂಥ ದಿನಗಳಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಏನು ಒಂದು ಚಳಿಗಾಲ ಅಧಿವೇಶನ ನಡೀತಾವಲ್ಲ, ಆ ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಬೇಡಿಕೆಗಳಿಗೋಸ್ಕರ ಇವತ್ತು ನಾವು ಸಭೆಯನ್ನು ಸೇರಿ ಸೇರಿದ್ದೀವಿ ಅಂತ ಇವತ್ತಿನ ದಿವಸ ಸರ್ಕಾರಕ್ಕೆ ನಾವು ಈಗಿಂದಲೇ ನಾವು ಅವರಿಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಕಟ್ ಮಾಡ್ಯಾ ಹ್ಞೂ ಸರಿ ಸರ್.
ಮಾತಾಡಿ ಮಾತಾಡಿ. ಕರ್ನಾಟಕ ರಾಜ್ಯದ ಎಲ್ಲ ವಿಕಲಚೇತನರ ಪರವಾಗಿ ಹಾಗೂ ಅವರ ಎಲ್ಲ ಬೇಡಿಕೆಗಳ ಪರವಾಗಿ ಇವತ್ತಿನ ದಿವಸ ಒಂದು ಹೋರಾಟದ ಮೊದಲನೇ ಒಂದು ಸಭೆ ಕರೆದಿದ್ದೀವಿ. ಈ ಸಭೆಯಲ್ಲಿ ಏನು ಚರ್ಚಿಸಿದಪ್ಪ ಅಂದರೆ, ನಾವು ಇವತ್ತಿನ ದಿವಸ ಎಸ್ ಸಿ ಎಸ್ ಟಿ ಮಾದರಿಯಲ್ಲಿ ನಮ್ಮ ವಿಕಲಚೇತನರ ಸ ಕಾನೂನು ಜಾರಿಯಾಗಬೇಕು, ಅವ್ರಿಗೆ ಏನು ಸಿಗುವಂಥ ಸೌಲಭ್ಯಗಳನ್ನು ನಮ್ಮ ವಿಕಲಚೇತನರಿಗೆ ಕೂಡ ಸಿಗಬೇಕು. ಹಲವಾರು ಇಲಾಖೆಗಳಲ್ಲಿ, ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಇಲಾಖೆಗಳಲ್ಲಿ ನಮ್ಮ ವಿಕಲಚೇತನರ ನೇಮಕಾತಿಗಳನ್ನು ಮಾಡ್ಕೋಬೇಕು ಅಂತೇಳಿ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಈ ಹೋರಾಟದ ಒಂದು ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದೀವಿ ಅಂತೇಳಿ ನನ್ನ ಎರಡು ಮಾತುಗಳು.
ಸರ್, ಇಂದು ನಮ್ಮ ಕೇಡ್ ಕಾಲೇಜಿನಲ್ಲಿ ಸಭೆಯನ್ನು ಕರೆದಿದ್ದೇವೆ. ಕಾರಣ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ನಮ್ಮ ವಿಕಲಚೇತನ ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಅಧಿವೇಶನದಲ್ಲಿ ಯಾವ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಸಚಿವರಾಗಿರ್ಬೋದು ನಮ್ಮ ಬಗ್ಗೆ ಯಾವುದೂ ಮಾತಾಡಿಲ್ಲ. ಅದಕ್ಕೆ ಅಲ್ಲಿ ಏನೂ ಆಗದೆ ಕಾರಣ ನಾಳೆ ಹತ್ತೊಂಬತ್ತು ತಾರೀಕಿಗೆ ಜಗಜ್ಯೋತಿ ಬಸವೇಶ್ವರ ಗುಡಿಯಿಂದ ಬೆಂಗಳೂರು ಚಲೋ ಹೋಗ್ತಾ ಇದ್ದೀವಿ ಸರ್. ಬೈಕ್ ರ್ಯಾಲಿ ಮುಖಾಂತರ ಹೋಗಿ ಅಲ್ಲಿ ಸಂಬಂಧಪಟ್ಟ ಸಚಿವರೇ ಆಗಿರ್ಬೋದು ಮತ್ತು ಅಥವಾ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಕಾರ್ಯದರ್ಶಿಗಳಾಗಿ ನಾವು ಮನವಿ ಕೊಡ್ತಾ ಇದ್ದೀವಿ ಸರ್. ಆ ಮನವಿಗೆ ಸರ್ಕಾರ ಸ್ಪಂದಿಸದೆ ಹೋದಲ್ಲಿ ಇನ್ನೂ ಆರು ತಿಂಗಳ ಕಾಲಾವಕಾಶ ಇದೆ ಚಳಿಗಾಲ ಅಧಿವೇಶನ. ಆ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಬಿಜಾಪುರ ಜಿಲ್ಲಾ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಸಂಘ ಸಂಸ್ಥೆ ಒಗ್ಗಟ್ಟಾಗಿ ನಾವು ಅಲ್ಲಿ ಒಗ್ಗಟ್ಟಿನ ಪ್ರದರ್ಶನ ತೋರಿಸ್ತೀವಿ ಸರ್. ಅಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ನಾವು ಈಗಿನಿಂದಲೇ ಪ್ರಾರಂಭ ಮಾಡ್ತಾಯಿದ್ದೀವಿ ಸರ್. ಅದಕ್ಕೆ ಸರ್ಕಾರ ಒಂದು ಆದಷ್ಟು ಬೇಗನೆ ನಾಳೆ ನಡೆಯುವಂತಹ ಇನ್ನೂ ಕಾಲಾವಕಾಶ ಅದ, ಆ ಕಾಲಾವಕಾಶದಲ್ಲಿ ನಮ್ಮ ವಿಕಲಚೇತನರ ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸ್ಬೇಕಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ.